Nadahabba dasara ಜಾಡು ಹಿಡಿದು ಹೋದರೆ ಅಲ್ಲಿ ಕಾಣಿಸುವ ನವರಾತ್ರಿ ಸಂಭ್ರಮ ಜನರದ್ದಲ್ಲ, ಬದಲಿಗೆ ರಾಜರದ್ದು. ಹದಿನೈದನೇ ಶತಮಾನವು ಒಂದು ಸಂಕ್ರಮಣದ ಕಾಲವಾಗಿತ್ತು. ಹೆಚ್ಚು ಕಡಿಮೆ ಒಂದೇ ಅವಧಿಯಲ್ಲಿ ದಕ್ಷಿಣ ಭಾರತದಲ್ಲಿ vijayanagara ಮತ್ತು bahmani ಸಾಮ್ರಾಜ್ಯಗಳು ತಲೆ ಎತ್ತಿ ನಿಂತಿದ್ದವು. ಇಂತಹ ಸಂದರ್ಭದಲ್ಲಿ vijayanagara ಸಾಮ್ರಾಜ್ಯವು ಎಲ್ಲ ಪಾಳೆಗಾರರನ್ನ, ರಾಜರುಗಳನ್ನ ಒಂದು ಮನೋಧರ್ಮದಡಿಯಲ್ಲಿ ಕೂಡಿಸಿ bahmani ಸಾಮ್ರಾಜ್ಯದ ಸೈನ್ಯದೊಡನೆ ಹೋರಾಡಬೇಕಾದ ಅನಿವಾರ್ಯತೆ ಉಂಟಾಯಿತು. ಇದರೊಂದಿಗೆ ಆ ಕಾಲಕ್ಕೆ ಪ್ರಬಲವಾಗಿದ್ದ ಶೈವ ವೈಷ್ಣವ ಧರ್ಮೀಯರನ್ನ ಒಂದುಗೂಡಿಸುವ ಮತ್ತು ಆ ಧರ್ಮಾವಲಂಬಿ ಕವಿಗಳೆಲ್ಲರನ್ನು ಆಸ್ಥಾನದಲ್ಲಿ ಸೇರಿಸಿಕೊಳ್ಳುತ್ತಾ ಶಿವ ವಿಷ್ಣು ದೈವಗಳ ಹೆಸರಿನಲ್ಲಿ ಭವ್ಯ ದೇವಾಲಯಗಳ ನಿರ್ಮಾಣವೂ ಆಗ್ತಾ ಇತ್ತು. ಹೀಗೆ ತನ್ನ ಅಧೀನ ರಾಜರುಗಳನ್ನೆಲ್ಲ ಸೇರಿಸುವ, ಸ್ನೇಹ ಬೆಳೆಸುವ, ಸಾಮ್ರಾಜ್ಯ ವಿಸ್ತರಿಸುವ ಮತ್ತು ಗೆಲುವಿನ ಹಿನ್ನೆಲೆಯಲ್ಲಿ ಉತ್ಸವ ಆರಾಧನೆಯನ್ನು ಏರ್ಪಡಿಸುವ ಚಟುವಟಿಕೆಗಳು ನಡೆದವು. ಇದೇ ಹಿನ್ನೆಲೆಯಲ್ಲಿ ಹಂಪಿಯಲ್ಲಿ ದಸರಾ ನಾಡಹಬ್ಬದ ಸ್ಥಾನ ಪಡೆಯಿತು. vijayanagara ಕ್ಕೆ ಬಂದ ಎಲ್ಲಾ ವಿದೇಶಿ ಪ್ರವಾಸಿಗರು ತಮ್ಮ ಬರಹಗಳಲ್ಲಿ ಹಂಪಿಯಲ್ಲಿ ನಡೆಯುತ್ತಿದ್ದ ದಸರಾ ಬಗ್ಗೆ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದಾರೆ. ಸಾವಿರದ ನಾಲ್ಕುನೂರ ಇಪ್ಪತ್ತರಿಂದ ಸಾವಿರದ ಐದುನೂರ ಇಪ್ಪತ್ತರವರೆಗೆ vijayanagara ಕ್ಕೆ ಬಂದ Niccolo de Conti, Abdul Razzaq, Domingo Paes ಇವರೆಲ್ಲ ಕ್ರಮವಾಗಿ ಇಟಲಿ, ಪರ್ಷಿಯಾ, ಪೋರ್ಚುಗೀಸ್ ದೇಶಗಳಿಂದ ಬಂದವರು. ಇವರೆಲ್ಲರೂ ಹಂಪಿಯಲ್ಲಿದ್ದ mahanavami ಯ ದಿಬ್ಬದ ಸುತ್ತ ನಡೆಯುತ್ತಿದ್ದ ಸೈನಿಕರ, ರಾಜರುಗಳ, ಪಾಳೆಗಾರರ, ಆನೆ ಕುದುರೆಗಳ ಮೆರವಣಿಗೆಯ ಸಂಭ್ರಮವನ್ನು ಕುರಿತು ಒಂದೇ ಬಗೆಯಲ್ಲಿ ಹೇಳಿದ್ದಾರೆ. ಸಾವಿರದ ನಾಲ್ಕುನೂರ ನಲವತ್ತೆರಡರಲ್ಲಿ ಹಂಪಿಗೆ ಬಂದಿದ್ದ ಅಬ್ದುಲ್ ರಜಾಕ್ mahanavami ಉತ್ಸವವನ್ನ ಹೀಗೆ ವರ್ಣಿಸಿದ್ದಾನೆ. vijayanagara ದ ರಾಜರ ಆಯ್ಕೆ ಮೇರೆಗೆ ಅವನ ಸಾಮ್ರಾಜ್ಯದ ಎಲ್ಲಾ ಭಾಗಗಳ ಪ್ರಮುಖ ವ್ಯಕ್ತಿಗಳು ಅರಮನೆಗೆ ಬಂದರು. ಅವರು ಯುದ್ಧ ಕವಚ ಮತ್ತು ಅಂಬಾರಿಗಳಿಂದ ಅಲಂಕರಿಸಿದ ಆನೆಗಳನ್ನು ತಂದರು. ರಜಬ ತಿಂಗಳಲ್ಲಿ ವಿಶಾಲವಾದ ಪ್ರದೇಶವನ್ನ ಭವ್ಯವಾಗಿ ಅಲಂಕರಿಸಿದರು. ಅಲ್ಲಿಯ ಅಸಂಖ್ಯಾತ ಆನೆಗಳು ನೆರೆದಾಗ ಅವು ಸಮುದ್ರದ ಅಲೆಗಳಂತೆ ಕಾಣಿಸುತ್ತಿದ್ದವೆಂದು ಅಬ್ದುಲ್ ರಜಾಕ್ ಉತ್ಸವವನ್ನ ಹಾಡಿ ಹೊಗಳಿದ್ದಾನೆ. ಇನ್ನು ಡೊಮಿಂಗೋ ಫೇಸ್ ಈ ಹಬ್ಬಗಳಲ್ಲಿ ಹಾಜರಿರಲು ರಾಜ್ಯದ ಎಲ್ಲಾ ದೇವದಾಸಿಯರನ್ನ, ದಂಡನಾಯಕರನ್ನ, ಮಾಂಡಲಿಕ ಅರಸರನ್ನ, ಮಹಾಮಂಡಲೇಶ್ವರನ್ನ ಪರಿವಾರ ಸಮೇತ ಕರೆಸಲಾಗುವುದು. ಯುದ್ಧಕ್ಕೆ ಹೋದ ಅಥವಾ ಬೇರೆ ಭಾಗಗಳಿಲ್ಲದ ವೈರಿಯ ಆತಂಕ ಇರುವ ಸ್ಥಳಗಳಾದ ಒರಿಯಾ ಮತ್ತು ಆದಿಲ್ ಶಾನ ಪ್ರದೇಶಗಳ ಹತ್ತಿರ ಇರುವವರಿಗೆ ವಿನಾಯಿತಿ ಇರ್ತಾ ಇತ್ತು. ಅವರ ಪರವಾಗಿ ಬೇರೆಯವರು ಹಬ್ಬಕ್ಕೆ ಹಾಜರಾಗುತ್ತಿದ್ದರು ಎಂದು ಹೇಳಿದ್ದಾನೆ. ಫೇಸ್ ಕೊಡುವ ಹಬ್ಬದ ಆಚರಣೆ ಹೀಗೆ ಪ್ರಾರಂಭವಾಗುತ್ತದೆ. ರಾಜನು ಪ್ರಾತಃ ಕಾಲ ವಿಜಯ ಭವನದಲ್ಲಿನ ದೇವ ಮಂದಿರಕ್ಕೆ ಹೋಗಿ ಮೊದಲು ದೇವರ ಪೂಜೆ ಮಾಡುವನು. ಅನಂತರ ಹೊರಗೆ ನೆರೆದ ತನ್ನ ದಳವಾಯಿ ಮುಂತಾದ ಪರಿವಾರದವರ ಸಮ್ಮುಖದಲ್ಲಿ ಅಲಂಕರಿಸಿದ ಹನ್ನೊಂದು ಕುದುರೆಗಳನ್ನ, ನಾಲ್ಕು ಆನೆಗಳನ್ನ ಬಿಳಿಯ ಗುಲಾಬಿ ಹೂಗಳಿಂದ ಪೂಜಿಸುವನು. ಆಮೇಲೆ ತನ್ನ ಆಸನದಲ್ಲಿ ಕುಳಿತುಕೊಳ್ಳುವನು. ದೇವರಿಗೆ ಬಲಿ ಆರಂಭವಾಗಿ ಕೋನಗಳನ್ನ, ನೂರ ಐವತ್ತು ಕುರಿಗಳನ್ನ ಬಲಿ ಕೊಡಲಾಗುವುದು. ಅನಂತರ ರಾಜನು ಶಕ್ತಿ ದೇವತೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅರಮನೆಗೆ ಹೋಗುವನು. ದಳವಾಯಿಗಳು ಮತ್ತು ಪ್ರಮುಖ ವ್ಯಕ್ತಿಗಳು ರಾಜನಿಗೆ ತಮ್ಮ ವಂದನೆಗಳನ್ನು ಅರ್ಪಿಸುವರು. ಅವರಲ್ಲಿ ಕೆಲವರು ತಮ್ಮ ಸ್ವ ಇಚ್ಛೆಯ ಮೇರೆಗೆ ರಾಜನಿಗೆ ಉಡುಗೊರೆಗಳನ್ನು ಕೊಡುವರು. ನರ್ತಕಿಯರು, ದೇವದಾಸಿಯರು ದೇವರ ಮುಂದೆ ತಮ್ಮ ನರ್ತನವನ್ನ ನಡೆಸುತ್ತಾರೆ. ಈ ದೇವದಾಸಿಯರ ಮೈ ಮೇಲಿರುವ ಆಭರಣಗಳ ಸಿರಿಯನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಪಟ್ಟಣದಲ್ಲಿ ಲಕ್ಷಾಂತರ ವರಹಗಳ ಐಶ್ವರ್ಯವಿದ್ದ ಒಬ್ಬ ದೇವದಾಸಿ ಇರುವುದಾಗಿ ತಿಳಿಯಿತು ಎಂದು ಫೇಸ್ ಹೇಳಿಕೊಂಡಿದ್ದಾನೆ. ಈಗಲೂ ವಿರೂಪಾಕ್ಷ ದೇವಸ್ಥಾನದ ಮುಂಭಾಗ ಸಾಲು ಮಂಟಪದ ತೇರಿನ ಬೀದಿಯಿಂದ ಆಚೆಗೆ ಸೂಳೆ ಬಜಾರ್ ಇತ್ತು ಎಂದು ಅಲ್ಲಿಯ ಜನ ಹೇಳುತ್ತಾರೆ. ಇನ್ನು vijayanagara ದ ಅರಸರ ಉತ್ಸವದ ಮುಂದಿನ ಮುಖ್ಯ ಹಂತ ಜಟ್ಟಿಗಳ ಕಾಳಗ. ಈ ಕುಸ್ತಿಯಲ್ಲಿ ಜಟ್ಟಿಗಳು ತಮ್ಮ ಅಂಗಾಂಗ ಕಳೆದುಕೊಂಡು ಬೀಳ್ತಾ ಇದ್ರು. ಸೋತು ಪ್ರಜ್ಞೆ ತಪ್ಪಿ ಬಿದ್ದವರನ್ನ ಸಹಾಯಕರು ಹೊತ್ತುಕೊಂಡು ಹೋಗುತ್ತಿದ್ದರು. ಇವೆಲ್ಲವೂ ವೀಕ್ಷಕರಿಗೆ ಮನರಂಜನೆ ನೀಡ್ತಾ ಇತ್ತು. ಆಮೇಲೆ ಪಟ್ಟದ ಆನೆಗೆ ಪೂಜಾರಿಯಿಂದ ಅರ್ಚನೆ ನಡೆಯುವುದು. ಒಂಬತ್ತು ದಿನಗಳ ಹಬ್ಬ ಮುಗಿದ ಮೇಲೆ ರಾಜನು ಸೈನ್ಯದ ಪರಿಶೀಲನೆ ನಡೆಸುವನು. ರಾಜನು ಸೈನ್ಯವನ್ನ ವೀಕ್ಷಿಸುತ್ತಾ ಹೋಗುವಲ್ಲಿ ಅವರ ಘೋಷಣೆಗಳನ್ನ ಕೂಗುವರು. ಕುದುರೆಗಳು ಕೆನೆವು, ಆನೆಗಳು ಗೀಳಿಡುವು ಮತ್ತು ಶಸ್ತ್ರಾಸ್ತ್ರಗಳಿಂದ ಹೊರಟ ಧ್ವನಿ ಭೂಮಿಯನ್ನೇ ನಡುಗಿಸುವುದು. ಬಯಲಿನಲ್ಲಿ ಸಿಡಿಮದ್ದು ಬಿರುಸುಗಳ ಮತ್ತು ಬಾಣ ಪ್ರದರ್ಶನ ನನಗೆ ಇದನ್ನೆಲ್ಲ ಅದ್ಭುತವಾಗಿ ಕಾಣುತ್ತಲೇ ತಲೆ ಸುತ್ತು ಬಂದು ಕುದುರೆಯಿಂದ ಬೀಳುವಂತಾಗಿತ್ತು ಎಂದು ಡೊಮಿಂಗೋ hampi ಯಲ್ಲಿ ತಾನು ಕಂಡ ನವರಾತ್ರಿ ವೈಭವನ ವರ್ಣಿಸಿದ್ದಾನೆ. ಪೋರ್ಚುಗೀಸ್ನಿಂದ ಬಂದ ಫೆರ್ನಲ್ ನ್ಯೂನೇಜ್ ನವರಾತ್ರಿ ವೈಭವದ ಬಗ್ಗೆ ಹೀಗೆ ಹೇಳಿದ್ದಾನೆ. ಮೊದಲ ದಿನ ಒಂಬತ್ತು ಕೋನ ಒಂಬತ್ತು ಕುರಿಗಳನ್ನ ಬಲಿಕೊಟ್ಟು ಪ್ರತಿದಿನವೂ ಅದನ್ನ ದ್ವಿಗುಣಗೊಳಿಸಿ ರಕ್ತ ಚೆಲ್ಲುವ ಸಂಪ್ರದಾಯ ಇತ್ತು. ಆನೆ ಕುದುರೆಗಳು ಅಲಂಕೃತಗೊಂಡು ರಾಜನ ಗುಲಾಬಿಯಿಂದ ಮುಂದೆ ನಡೆಯುವು. ಶಿರಸ್ಸಿನ ಮೇಲೆ ಚಿನ್ನ ಮತ್ತು ಅಮೂಲ್ಯ ರತ್ನಗಳಿಂದ ಸಿಂಗರಿಸಲಾದ ರಾಜನ ಎಲ್ಲಾ ಕುದುರೆಗಳು, ಆನೆಗಳು, ನೊಗವತ್ತ ಹೋರಿಗಳು ಅರಮನೆಯ ಮುಂದಿನ ಅಂಗಳದಲ್ಲಿ ಹಾದು ಹೋಗುವು. ಸಾವಿರಾರು ಜಟ್ಟಿಗಳು ಇಲ್ಲಿ ಇದ್ದರು. ಇವರಿಗೆ ಕುಸ್ತಿ ಬಿಟ್ಟು ಬೇರೆ ಯಾವುದೇ ಕೆಲಸ ಇರಲಿಲ್ಲ. ರಾಜನು ಕುದುರೆ ಮೇಲೆ ಕೂತು ಸ್ವಲ್ಪ ದೂರ ಹೋಗಿ ಬಿಲ್ಲಿಗೆ ಬಾಣ ಹೂಡಿ ಬಿಡುವನು. ಅದು ಯಾವ ಕಡೆ ಹೋಗಿ ಬೀಳುತ್ತಿತ್ತೋ ಆ ದಿಕ್ಕಿನ ರಾಜನ ಮೇಲೆ ದಂಡೆತ್ತಿ ಹೋಗುತ್ತಿದ್ದ. ಅದು ಸಾಮಾನ್ಯವಾಗಿ ಆದಿಲ್ ಶಾ, ಕುತುಬ್ ಶಾ ರಾಜ್ಯವಾಗಿರುತ್ತಿತ್ತು ಎನ್ನುತ್ತಾನೆ ನ್ಯೂನಿಜ್. vijayanagara ದ ಪತನದ ನಂತರ ಅಲ್ಲಿಯ mahanavami ಉತ್ಸವ ಕೊನೆಯಾಯಿತು. ಆ ಸಂಪ್ರದಾಯ ಮುಂದೆ ಸಾವಿರದ ಆರುನೂರರಿಂದ mysuru ಸಂಸ್ಥಾನಕ್ಕೆ ವರ್ಗಾವಣೆ ಆಯಿತು ಎಂದು ವಿದ್ವಾಂಸರು ಹೇಳುತ್ತಾರೆ. vijayanagara ದ ಅರಸರ ಉತ್ಸವಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಚರಣೆಗಳಿವೆಯೋ ಅವೆಲ್ಲವೂ ಮೈಸೂರಿನ ರಾಜಮನೆತನಗಳಲ್ಲಿ ನಡೆದುಕೊಂಡು ಬರುವಂತಾಯಿತು. vijayanagara ದ ಉತ್ಸವದ ಒಂದು ವಿಶೇಷ ಸಂಗತಿ ಅಂದ್ರೆ ಅಲ್ಲಿ ಕೇವಲ ಅರಮನೆಯ ಅಧಿಕಾರಿಗಳು, ಆನೆ ಕುದುರೆಗಳು, ಮಾಂಡಲಿಕರು, ಪಾಳೆಗಾರರು, ರಾಣಿಯರು, ದೇವದಾಸಿಯರು ಮಾತ್ರ ಇರ್ತಾ ಇದ್ರು. ಸಾಮಾನ್ಯ ಜನರಿಗೆ ಅಲ್ಲಿ ಪ್ರವೇಶ ಇರಲಿಲ್ಲ ಎಂದು ಅಲ್ಲಿ ಬಂದ ಬಹುತೇಕ ಪ್ರವಾಸಿಗರು ಹೇಳಿದ್ದಾರೆ. ಆದರೆ mysuru dasara ಅದು ಆರಂಭವಾದ ಕಾಲದಿಂದ ಇವತ್ತಿನವರೆಗೂ ಸಾಮಾನ್ಯ ಜನರಿಗೆ ಅರಮನೆಯಿಂದ ಬನ್ನಿ ಮಂಟಪದವರೆಗೆ jamboosavari ಯ ಅಲಂಕೃತ ಪ್ರಯಾಣದ ದೃಶ್ಯವನ್ನ ನೋಡುವ ಅವಕಾಶವನ್ನು ನೀಡಿತ್ತು. ಅದೇನೇ ಇರಲಿ, vijayanagara ದ ಪತನದ ನಂತರ ಕರ್ನಾಟಕದ ಎಲ್ಲ ಭಾಗಗಳ ಪಾಳೆಗಾರರು, ಮಾಂಡಲಿಕರು ಸ್ವತಂತ್ರರಾಗುತ್ತಾ ಅವರ ಆಡಳಿತವೂ ಕೂಡ ಸಡಿಲವಾಗುತ್ತಾ ಅದು ಆಂಗ್ಲರ ಪಾಲಾಗುತ್ತಾ ಬಂದಿತ್ತು. mysuru dasara ಸಂಪೂರ್ಣವಾಗಿ vijayanagara ಅರಸರ ಉತ್ಸವ ಆಚರಣೆ ಅನುಸರಣೆ ಆದರೂ ಈ ಮೆರವಣಿಗೆ ಕಾಣಲು ಗ್ರಾಮೀಣ ಪ್ರದೇಶಗಳಿಂದ ಜನ ಬರುತ್ತಿದ್ದರು. ಇದನ್ನು ತಮ್ಮದೇ ಹಬ್ಬ ಅಥವಾ ದೈವ ಸಂಬಂಧಿ ಜಾತ್ರೆ ಎಂಬುದಕ್ಕಿಂತ Mysuru ಮಹಾರಾಜರ ಅರಮನೆ jamboosavari ಯ ಮನರಂಜನೆಯೆಂದೇ ನೋಡಲು ಬರ್ತಾ ಇದ್ರು. ಈ ಮೈಸೂರು ಉತ್ಸವನ ದಕ್ಷಿಣ ಕರ್ನಾಟಕದ ಗ್ರಾಮೀಣ ಜನ ನವರಾತ್ರಿ ಉತ್ಸವಕ್ಕೆ ಹೋಗುತ್ತಿದ್ದೇವೆ ಎಂದು ಭಾವಿಸುವುದಕ್ಕಿಂತ ಫೋಜು ನೋಡಲು ಹೋಗುತ್ತಿದ್ದೇವೆ ಎಂದು ಹೇಳ್ತಾ ಇದ್ರು. ಈ ಫೋಜು ಎಂಬ ಪದ ಉರ್ದು ಮೂಲದ ಫೌಜ್ ಎಂಬ ಪದದಿಂದ ಬಂದಿದೆ. ಫೌಜ್ ಅಂದರೆ ಸೈನ್ಯ ಎಂದರ್ಥ. ಹೀಗಾಗಿ mysore dasara ಎಂಬುದು ಸೈನ್ಯ ಮತ್ತು ಆಯುಧ ಸಂಬಂಧದ ಪೂಜೆಯಾಗಿ ಅದರೊಡನೆ ಚೌಡಿ, ಚಾಮುಂಡಿ, ಚಾಮುಂಡೇಶ್ವರಿ ಈ ದೇವತೆಯ ಆರಾಧನೆಯಾಗಿಯೂ ಪ್ರಚಲಿತದಲ್ಲಿದೆ. ಈ ಯುದ್ಧ ಸಂಬಂಧಿ ಉತ್ಸವದ ಆಚರಣೆ ವರ್ಷದಿಂದ ವರ್ಷಕ್ಕೆ ಪ್ರಜಾಪ್ರಭುತ್ವದ ಚೆಹರೆಗಳನ್ನ ಮೈಗೂಡಿಸಿಕೊಂಡರೂ ಈಗಲೂ ಹಬ್ಬದ ಆಚರಣೆಯಲ್ಲಿ ಪ್ರಭುತ್ವದ ಅಸ್ಮಿತೆ, ಸೈನ್ಯ ಶಕ್ತಿಯ ಪ್ರದರ್ಶನ ಉಳಿದೇ ಇದೆ. ದಸರಾ ಕುರಿತ ಇಂತಹ ಇನ್ನಷ್ಟು ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.